ಹಲೋ ಫ್ರೆಂಡ್ಸ್, ನಮಸ್ಕಾರ. ರುಚಿಕಟ್ಟಾಗಿರುವಂತಹ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಮನೆಯಲ್ಲಿ ಯಾವುದೇ ರೀತಿಯ ಮಸಾಲೆಯನ್ನು ಹುರಿದು ಅಂತಹ ಅಗತ್ಯ ಇರೋದಿಲ್ಲ, ಬೇಗನೆ ರೆಡಿ ಮಾಡ್ಕೋಬೋದು. ಹೇಗೆ ಅಂತ ನೋಡೋಣವಾ? ಬನ್ನಿ ಫ್ರೆಂಡ್ಸ್, ಈ ರುಚಿಯಾಗಿರುವಂತಹ ಎಣ್ಣೆಗಾಯಿ ಪಲ್ಯವನ್ನು ನಾವು ಹೇಗೆ ಕೆಲವೇ ನಿಮಿಷಗಳಲ್ಲಿ ಮಾಡಿ ಮುಗಿಸ್ಬೋದು ಅನ್ನೋದನ್ನು ನೋಡೋಣವಾ? ಮೊದಲು ಸುಮಾರು ಒಂದು 5-6 ಚಮಚ ಎಣ್ಣೆ ಹಾಕಿಬಿಟ್ಟು ನಾನು ಬಿಸಿ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ನಂತರ ನಾನು ಈ ಬದನೆಕಾಯಿ ಏನಿರುತ್ತೆ, ಪುಟ್ಟ ಪುಟ್ಟ ಬದನೆಕಾಯಿನ ಈ ರೀತಿ 4 ಪೀಸ್ ಮಾಡ್ಕೊಂಡಿದ್ದೀನಿ. ಇಡೀ ಬದನೆಕಾಯಿನ ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಹೀಗೆ ಎಣ್ಣೆಯಲ್ಲಿ ಒಂದೊಂದಾಗಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸುಮಾರು ಒಂದು 1/4 kg ಆಗುವಷ್ಟು ಬದನೆಕಾಯಿನ ಬಳಸಿದ್ದೀನಿ. ನಂತರ ಸ್ವಲ್ಪ ಬಾಡಿಸ್ಕೋಬೇಕು, ತುಂಬ ಬಾಡಿಸೋ ಅಗತ್ಯ ಇಲ್ಲ. ಬದನೆಕಾಯಿ ಬಣ್ಣ ಸ್ವಲ್ಪ ಚೇಂಜ್ ಆಗಬೇಕು. ಒಂದು 2ರಿಂದ 3 ನಿಮಿಷಗಳ ಕಾಲ ಸಾಕಾಗತ್ತೆ ಇದನ್ನು ಬಾಡಿಸೋದು. ನಿಮಗೆ ಬದನೆಕಾಯಿ ಬಣ್ಣ ಕಲರ್ ಬದಲಾವಣೆ ಆಗೋದು ಗೊತ್ತಾಗೋವರೆಗೆ ಬಾಡಿಸಿದ್ರೆ ಸಾಕಾಗತ್ತೆ. ತುಂಬ 5 ನಿಮಿಷ 10 ನಿಮಿಷ ಎಲ್ಲ ಬಾಡಿಸುವಂತಹ ಅಗತ್ಯ ಇರೋದಿಲ್ಲ. ನಾನಿಲ್ಲಿ ಬಳಸಿರೋದು ಕೊಬ್ಬರಿ ಎಣ್ಣೆ. ನೀವು ಯಾವ ಎಣ್ಣೆ ಬಳಸ್ತೀರಾ ಅಂತ ನೋಡಿಕೊಂಡು ನೀವು ಉಪಯೋಗಿಸ್ಕೋಬೋದು. ನೋಡಿ, ಬದನೆಕಾಯಿ ಬಣ್ಣ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ನಾನು ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಉಪಯೋಗಿಸ್ತಾ ಇರುವಂತಹ ಮಸಾಲೆ ಸ್ವಾದಿಷ್ಟ ಅನ್ನೋ ಅಂತ SLN ಸ್ವಾದಿಷ್ಟ ಅನ್ನೋ ಫುಡ್ ಪ್ರಾಡಕ್ಟ್ಸ್ ಇದು. ಇದರ ಆಲ್ರೆಡಿ ಇದು ಮಸಾಲೆ ರೆಡಿಯಾಗಿರುತ್ತೆ. ನಾವು ಎಕ್ಸ್ಟ್ರಾ ಮಸಾಲೆನ ಹುರ್ಕೊಳ್ಳೋದು, ಪುಡಿ ಮಾಡ್ಕೊಳ್ಳೋದು ಅಂತಹ ಅಗತ್ಯ ಏನೂ ಇರೋದಿಲ್ಲ. ಈ ಮಸಾಲೆ ಹೇಗೆ ಅಂದರೆ, ನಮಗೆ ನಾವು ಮನೆಯಲ್ಲೇ ರೆಡಿ ಮಾಡ್ತೀವಲ್ಲ ಅದೇ ರುಚಿ ಇದರಲ್ಲಿ ಇರುತ್ತೆ. ತುಂಬ ರುಚಿಯಾಗಿರುತ್ತೆ. ಟ್ರೆಡಿಷ್ನಲ್ ಮೆಥಡಲ್ಲೇ ಮಾಡಿರುವಂತಹ ಮಸಾಲೆ ಇದು.
ಮೇಲ್ಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ನಂಬರು ಸಹ ಇರುತ್ತೆ, ಮತ್ತು ಮೇಲ್ಗಡೆ ನಿಮಗೆ ನಂಬರು ಸಹ ಕಾರ್ನರಲ್ಲಿ ಡಿಸ್ಪ್ಲೇ ಆಗ್ತಿರತ್ತೆ ನೋಡಿ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಈಗ ನಾನು ಒಂದು ಪಾತ್ರೆ ತಗೊಂಡು ಈ ಮಿಕ್ಸನ್ನು ಹಾಕ್ತಾಯಿದ್ದೀನಿ. ಸುಮಾರು ಈ ಪ್ಯಾಕ್ ಎಷ್ಟು, ಒಂದು ಈ ಪ್ಯಾಕ್ನಲ್ಲಿರುವಂತಹ ಒಂದು ಅರ್ಧ ಭಾಗದಷ್ಟು ಮಿಕ್ಸನ್ನು ನಾನು ಹಾಕಿದ್ದೀನಿ. ನಂತರ ಇದಕ್ಕೆ ಒಂದು ಮೀಡಿಯಮ್ ಸೈಜಿನ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಒಂದು 2 ಚಮಚ ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ನಂತರ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಮ್ಮೆಲೆ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬಾರ್ದು. ನೋಡಿ, ಈ ಹದದಲ್ಲಿ ಮಿಶ್ರಣ ಇರಬೇಕು. ಇದು ಪರ್ಫೆಕ್ಟಾಗಿ ಇದೆ. ಗೊಜ್ಜಿನ ಹದ ಇರುತ್ತಲ್ಲ, ಆ ಹದದಲ್ಲಿ ಇರಬೇಕು. ಈಗ ನಾನು ಈ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಂಡಿರ್ತೀವಲ್ಲ, ಅದ್ರ ಬದನೆಕಾಯಿ ಕಟ್ ಮಾಡ್ಕೊಂಡು ಬಾಡಿಸ್ಕೊಂಡಿರ್ತೀವಲ್ಲ, ಅದ್ರ ಒಳಗಡೆ ಈ ಮಸಾಲೆಯನ್ನು ಈ ರೀತಿ ತುಂಬಿ ಚೆನ್ನಾಗಿ ಹೀಗೆ ಪ್ರೆಸ್ ಮಾಡ್ತಾಯಿದ್ದೀನಿ. ಎಲ್ಲ ಬದನೆಕಾಯಿ ಒಳಗಡೆನೂ ಹೀಗೆ ತುಂಬ್ಕೋಬೇಕು. ಹೀಗೆ ಪ್ರೆಸ್ ಮಾಡಿದಾಗ ಚೆನ್ನಾಗಿ ಲಾಕ್ ಆಗುತ್ತೆ. ಇನ್ನೊಂದು ಅಂದರೆ ಈ ಮಸಾಲೆಗೆ ಎಕ್ಸ್ಟ್ರಾ ಉಪ್ಪು ಹಾಕುವಂತಹ ಅಗತ್ಯ ಇರೋದಿಲ್ಲ. ಆಲ್ರೆಡಿ ಇದರಲ್ಲಿ ಬೇಕಾಗುವಷ್ಟು ಉಪ್ಪು ಸಹ ಇರುತ್ತೆ. ನಿಮಗೆ ಸ್ವಲ್ಪ ಜಾಸ್ತಿ ಉಪ್ಪು ಸ್ವಲ್ಪ ಬೇಕು ಅಂತ ಅನಿಸಿದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೋದು. ಮಸಾಲೆಗೆ ಹದವಾಗಿ ಉಪ್ಪನ್ನು ಸಹ ಮಿಕ್ಸ್ ಮಾಡಿರ್ತಾರೆ. ನೋಡಿ ಫ್ರೆಂಡ್ಸ್, 1/4 kg ಬದನೆಕಾಯಿನ ಬಳಸಿದ್ದೀನಿ. 1/4 kg ಬದನೆಕಾಯಿಗೆ ಆ ಪ್ಯಾಕಲ್ಲಿರುವಂತಹ ಅರ್ಧದಷ್ಟು ಪೌಡರ್ನ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ.
ಈಗ ನೋಡಿ, ಅಷ್ಟು ಬದನೆಕಾಯಿಗೂ ಸಹ ಫಿಲ್ ಮಾಡಿ ರೆಡಿಯಾಗಿದೆ. ಈಗ ಸೇಮ್ ಅದೇ ಪ್ಯಾನಲ್ಲೇ ಅಲ್ಲಿ ಮೊದಲು ಹಾಕಿರೋ ಸ್ವಲ್ಪ ಎಣ್ಣೆ ಇದೆ, ಅದಕ್ಕಿನ್ನೆರಡು ಚಮಚ ಆಗೋಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗತ್ತೆ ಇದಕ್ಕೆ. ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ ಕಾಳನ್ನು ಹಾಕ್ತಾಯಿದ್ದೀನಿ, ಒಂದು 3/4 ಚಮಚ ಆಗೋಷ್ಟು ಸಾಸಿವೆ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿತಿದ್ದ ಹಾಗೆ ಕರಿಬೇವನ್ನು ಹಾಕಿದ್ದೀನಿ. ನಂತರ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿಯನ್ನು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ, ಈರುಳ್ಳಿ ಚೆನ್ನಾಗಿ ಬಾಡಿದೆ. ಈಗ ಇದಕ್ಕೆ ಒಂದೊಂದಾಗಿ ಫಿಲ್ ಮಾಡ್ಕೊಂಡಿರುವಂತಹ ಬದನೆಕಾಯಿನೂ ಸಹ ನಾನು ಹಾಕ್ತಾಯಿದ್ದೀನಿ. ಈಗ ಹಾಕಿಬಿಟ್ಟು ಚೆನ್ನಾಗಿ ಮುಚ್ಚಿ ಇಡ್ತಾ ಇದ್ದೀನಿ. ನೋಡಿ, ಈಗ ಒಂದು 10 ನಿಮಿಷ ಆಯಿತು. ಸ್ವಲ್ಪ ಬದನೆಕಾಯಿನ ಆ ಕಡೆ ಈ ಕಡೆ ಮಾಡ್ಕೊಳ್ಳೋಣ. ನೋಡಿ, ಅದರಲ್ಲಿರೋ ಮಸಾಲೆ ಸಹ ಎಣ್ಣೆಯೊಂದಿಗೆ ಚೆನ್ನಾಗಿ ಬಿಟ್ಕೊಂಡು ಬಂದಿದೆ. ಈಗ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ, ಆವಾಗ ನಾವು ಪಾತ್ರೆಯಲ್ಲಿ ಸ್ವಲ್ಪ ಮಸಾಲೆ ಮಿಕ್ಕಿತ್ತಲ್ಲ, ಆ ಮಸಾಲೆಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಬೇಕು. ನಂತರ ಇದನ್ನು ಈಗ ಮತ್ತೆ ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಚೆಕ್ ಮಾಡೋಣ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ, ಸ್ವಲ್ಪ ಗ್ರೇವಿ ಹದಕ್ಕೂ ಬಂದಿದೆ. ಇದು ಪರ್ಫೆಕ್ಟ್ ಆಗಿದೆ. ಈಗ ರುಚಿ ರುಚಿಯಾಗಿರುವಂತಹ ಎಣ್ಣೆಗಾಯಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ರುಚಿಕರವಾಗಿರುವಂತಹ ಬದನೆಕಾಯಿ ಎಣ್ಣೆಗಾಯಿ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ಪಟಾಪಟ್ ಅಂತ ಕೆಲವೇ ನಿಮಿಷಗಳಲ್ಲಿ ಮಾಡಿ ಮುಗಿಸ್ಬೋದು. ಮಸಾಲೆಯನ್ನು ಹುರಿಯೋದಕ್ಕೆ ಸಮಯ ತಗೊಳ್ಳುವಂತಹ ಅಗತ್ಯ ಇಲ್ಲ. ಈ ಮಸಾಲೆಯನ್ನು ಒಂದು ಮನೆಯಲ್ಲಿ ಇದ್ಬಿಟ್ರೆ ನೀವು ಪಟ್ ಅಂತ ಎಣ್ಣೆಗಾಯಿ ಪಲ್ಯವನ್ನು ರೆಡಿ ಮಾಡಬಹುದು.
ರುಚಿ ರುಚಿಯಾಗಿರುವಂತಹ ಸ್ವಾದಿಷ್ಟ ಮಸಾಲೆಯೊಂದಿಗೆ ರುಚಿ ರುಚಿಯಾದ ಎಣ್ಣೆಗಾಯಿ ಪಲ್ಯ ರೆಡಿ. ರೊಟ್ಟಿಯೊಂದಿಗೆ, ಚಪಾತಿಯೊಂದಿಗೆ ಸವಿಯೋದಕ್ಕೆ ತುಂಬ ರುಚಿಕಟ್ಟಾಗಿರತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಮೇಲ್ಗಡೆ ಕಾಣಿಸುವಂತಹ ನಂಬರ್ಗೆ ಟ್ರೈ ಮಾಡಿ ಈ ರೀತಿಯ ಮಸಾಲೆ ಪದಾರ್ಥಗಳನ್ನು ಆರ್ಡರ್ ಮಾಡ್ಕೋಬಹುದು. ತುಂಬ ರುಚಿ ರುಚಿಯಾಗಿ ಬ್ಯಾಚುಲರ್ಸ್ ಸಹ ಮನೆಯಲ್ಲೇ ಅವರು ಸಹ ಈ ರೀತಿಯ ಮಸಾಲೆಯನ್ನು ಒಂದು ಖರೀದಿ ಮಾಡಿದರೆ ಅವರು ಸಹ ಪಟಾಪಟ್ ಅಂತ ಯಾರು ಬೇಕಿದ್ದರೂ ಸಹ ಮಸಾಲೆ ಎಣ್ಣೆಗಾಯಿ ಪಲ್ಯವನ್ನು ಮಾಡ್ಕೋಬಹುದು. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಒಳ್ಳೆಯ ಮಸಾಲೆ ಪದಾರ್ಥದೊಂದಿಗೆ ನೀವು ಎಣ್ಣೆಗಾಯಿನ ರೆಡಿ ಮಾಡ್ಕೋಬೋದು ಅಂತ. ನೋಡಿ, ಈ ಎಣ್ಣೆಗಾಯಿ ಮಸಾಲೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅನ್ನೋ ಸಹ ನಿಮಗೆ ಒಂದು ಸ್ಲಿಪ್ನಲ್ಲಿ ಬರೆದು ನೀಟಾಗಿ ಒಂದು ಅದನ್ನು ಜಿಪ್ಲಾಕ್ ಕವರಲ್ಲಿ ಹಾಕಿ ರೆಡಿ ಮಾಡಿ ಇಟ್ಟಿರ್ತಾರೆ. ನೀವು ಆಗ ನೋಡಿಕೊಂಡು ಸಹ ರೆಡಿ ಮಾಡ್ಕೋಬೋದು. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.